Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಮಕ್ಕಳಿಗೆ ತುಂಬ ಇಷ್ಟ ಆಗುವ ರವೆ ಆಲೂ ಸ್ಟಿಕ್ಸ್ ಮಾಡಿ ತೋರಿಸ್ತಾ ಇದ್ದೆ ಫ್ರೆಂಡ್ಸ್. ಫಸ್ಟ್ ನಾವು ಈ ರವೆ ಒಂದು ಬೇಯ್ಕೆ ಹಾಕೊಂಬ, ಒಂದು ಲೋಟ ನೀರು ಹಾಕಿ ಫ್ರೆಂಡ್ಸ್. ಒಂದು ಲೋಟ ರವೆಗೆ ಒಂದು ಲೋಟ ನೀರು ಹಾಕೊಂಬ. ನೋಡಿ ಫ್ರೆಂಡ್ಸ್, 1 ಟೀ ಸ್ಪೂನ್ ಜೀರಿಗೆ ಜಜ್ಜಿ ಇಟ್ಕೊಂಡಿದ್ದೆ, ಪುಡಿ ಮಾಡಿ ಇಟ್ಕೊಂಡಿದ್ದೆ. ಚಿಲ್ಲಿ ಫ್ಲೇಕ್ಸ್ ಇದ್ದರೆ ಅದು ಹಾಕ್ಬೋದು ಫ್ರೆಂಡ್ಸ್, ನನ್ನ ಹತ್ರ ಇಲ್ಲ. ನಾನು ಒಂದು ಅರ್ಧ ಸ್ಪೂನು ಮೆಣಸಿನೊಡಿ ಹಾಕೊಂಡೆ. ರುಚಿ ತಕ್ಕಷ್ಟು ಉಪ್ಪು. ನೋಡಿ ಫ್ರೆಂಡ್ಸ್, ಒಂಚೂರು 1 ಟೇಬಲ್ ಚಮಚ ಅಷ್ಟು ಎಣ್ಣೆ ಹಾಕೊಂಬ. ರವೆ ಹಾಕ್ತಾ ಇದ್ದೆ ಫ್ರೆಂಡ್ಸ್. ಆಯ್ತು, ಆಫ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಇದಕ್ಕೆ ಈ ಬಟಾಟೆ ಬೇಯಿಸಿ, ಒಂದು ಬಟಾಟೆ ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನು ತುರ್ಕೊತಾ ಇದ್ದೆ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಬಟಾಟೆ ಹಾಕಿ ಇದನ್ನು ಸಮ ಮಿಕ್ಸ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಎಷ್ಟು ಹೈ ಕ್ಲಾಸ್ ಆಯ್ತು ನೋಡಿ. ಒಂದೇ ಲೋಟ ನೀರಿಗೆ ಒಂದು ಲೋಟ ರವೆಗೆ, ಅಂದರೆ ಒಂದು ಪಾವು ರವೆಗೆ ಒಂದು ಲೋಟ ನೀರು, ಅಷ್ಟೇ ನೀರು. ನೋಡಿ, ಬಟಾಟೆ ಹಾಕುವಾಗ ಲಾಯಕ್ ಆಯ್ತು ನೋಡಿ, ಕರೆಕ್ಟ್ ಆಯಿತು. ಇದನ್ನೀಗ ಸ್ಟಿಕ್ಸ್ ಥರ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಒಂದ ಹೀಗೆ ಹೀಗೆ ಮಾಡ್ಕೊಂಡ್ರೆ ಅಡ್ಡಿಲ್ಲ. ನೋಡಿ ಹೀಗೆ ಒಂದು ಸಾಸ್ ಹಾಕಿ ತಿನ್ನು ಕಾಯಿಲಿ, ಚಟ್ನಿ ಹಾಕಿ ತಿನ್ನು ಕಾಯಿಲಿ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಇದು ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಫ್ರೆಂಡ್ಸ್, ಎಣ್ಣೆಗೆ ಹಾಕೊಂಬ, ಎಣ್ಣೆ ಬಿಸಿ ಆಯಿತು. ಚೂರು ಗರಿ ಗರಿ ಆದ ಕೂಡಲೇ ತೆಗೆಯುವ. ನೋಡಿ ಫ್ರೆಂಡ್ಸ್, ಆಗಿದೆ, ತಕೊಂಬ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ರವೆ ಆಲೂ ಸ್ಟಿಕ್ಸ್ ರೆಡಿಯಾಗಿದೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗೋ ಸ್ನ್ಯಾಕ್ ಐಟಮ್ ಫ್ರೆಂಡ್ಸ್ ಇದು. ಅಥವಾ ಯಾರು ಬಂದರೂ ಸಹ ಮನೆಗೆ ಪಟ್ಟಕ್ಕನೆ ಯಾರ್ಯಾರು ಬಂದರೆ ಒಂದು ನಿಮಿಷ ರವೆ ಬಟಾಟೆ ಹ್ಯಾಂಗೆ ಇದ್ದೇ ಇರುತ್ತೆ ಮನೆಯಲ್ಲಿ. ಬರುವಾಗ ಟೀ ಟೈಮ್ಗೆ ಬಂದರೆ ಯಾರು ಖಂಡಿತ ಮಾಡಿ ಕೊಡ್ಲಕ್ಕೆ ಫ್ರೆಂಡ್ಸ್, ಇದು ಅಷ್ಟು ರುಚಿ ಇದು. ಹಾಗೆ ನಂಗೆ ನೋಡಿ ಫ್ರೆಂಡ್ಸ್, ಕಾಸು ಬಿಸಿ ಬಿಸಿ ತಿನ್ನೋಕೆ ರುಚಿ. ಸಾಸ್ ಅಥವಾ ಚಿಲ್ಲಿ ಸಾಸ್ ಎಲ್ಲ ಹಾಕೊಂಡು ಫ್ರೆಂಡ್ಸ್. ಇದೇನು ಡಬ್ಬಿಗೆ ಹಾಕಿ ಇಡೋಕೆ ಆತಿಲ್ಲ. ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೆಯಬೇಡಿ. Thank you.